Hi friends, welcome to my channel. Friends, ಯಾರೆಲ್ಲ ಹೊಸ್ದಾಗಿ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ವೀಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಡಿಸೈನ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇದನ್ನು ಬೋಟ್ ನೆಕ್ ಥರ ವರ್ಕ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇದು ಸಾಫ್ಟ್ ಆಗಿರೋದ್ರಿಂದ ಕೆಲವೊಬ್ಬರು ಕೇಳ್ತಿರ್ತೀರ ಸಾಫ್ಟ್ ಬಟ್ಟೆಗೆಲ್ಲ ಮಾಡ್ಬೋದಾ ಅಂತ. ಮತ್ತು ಕೆಲವೊಬ್ಬರು ಸ್ಟಿಚಿಂಗ್ ಮಾಡಿಸ್ಕೊಡೋರು ಕೂಡ ಕೇಳ್ತಿರ್ತೀರ ಈ ಥರ ಬಟ್ಟೆಗೆಲ್ಲ ವರ್ಕ್ ಚೆನ್ನಾಗಿ ಬರುತ್ತೆ ಹೇಳ್ಕೊಂಡಾಗ ಆಗಲ್ವಾ ಅಂತ. ಯಾವ ಥರ ಬಟ್ಟೆ ಆದರೂ ಕೂಡ ನಾವು ಯಾವ ರೀತಿ ಫಿಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವ ಥರ ಬಟ್ಟೆ ಆದರೂ ಕೂಡ ಮಾಡ್ಬೋದು ಅಂತ ಹೇಳ್ತೀನಿ. ತುಂಬ ಸಾಫ್ಟಾಗಿರೋ ಬಟ್ಟೆಗೂ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಈ ಕಸ್ಟಮರು ನನಗೆ ತುಂಬ ಅರ್ಜೆಂಟಲ್ಲಿ ಬಟ್ಟೆನ ತಂದುಕೊಟ್ರು. ಅವ್ರು ನನಗೆ ಭಾನುವಾರ 8 ಗಂಟೆ 9 ಗಂಟೆಯಲ್ಲಿ ಬ್ಲೌಸ್ನ ತಂದುಕೊಟ್ರು. ರಾತ್ರಿ 8-9 ಗಂಟೆಲಿ ಬ್ಲೌಸ್ನ ತಂದುಕೊಟ್ಟು ನನಗೆ ಅವರು ಮಂಗಳವಾರ 5 ಗಂಟೆ ಅಷ್ಟರಲ್ಲಿ ಬೇಕು ಅಂತ ಕೇಳಿದ್ರು. ನನಗೆ ಅವ್ರು ಕೊಟ್ಟಿದ್ದೆ ಒಂದೇ ದಿನ ಟೈಮ್ ಅಷ್ಟೇ. ಒಂದು ದಿನದಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಈ ಕಸ್ಟಮರು ಬಂದು ಕೇಳ್ಕೊಂಡಾಗ ನಂಗೆ ಇಲ್ಲ ಅನ್ನೋದಕ್ಕೆ ಮನಸ್ಸೇ ಆಗಲಿಲ್ಲ. ಯಾಕೆ ಅಂದರೆ ಆದಷ್ಟು ವರ್ಕ್ ಬ್ಲೌಸ್ಗಳು ಬಂದಾಗ ಕಳ್ಕೊಳ್ಳೋದಕ್ಕೆ ಮನಸ್ಸೇ ಆಗಲ್ಲ. ನನಗೆ ಸ್ಟಿಚ್ ಮಾಡೋದಕ್ಕೆ ಏನು ಟೈಮ್ ಒಂದೇ ದಿನ ಸಾಕು, ಆದರೆ ವರ್ಕ್ ಮಾಡೋದಕ್ಕೆ ಟೈಮ್ ಬೇಕಾಗುತ್ತೆ. ಇವಾಗ ಪದೇ ಪದೇ ಕರೆಂಟ್ ಬೇರೆ ಹೋಗ್ತಿರೋದ್ರಿಂದ ವರ್ಕ್ ಮಾಡೋದೇ ತುಂಬ ಟೈಮ್ ಆಗುತ್ತೆ. ಈ ಡಿಸೈನ್ಸ್ ಎಲ್ಲ ವರ್ಕ್ ಮಾಡಬೇಕು ಅಂದರೆ ಇಲ್ಲ ಅಂದರೂ ಒಂದು 4ರಿಂದ 5 ಅವರ್ ಬೇಕೇ ಬೇಕು. ಸ್ಲೀವ್ಸಿಗೇ 1.5 ಗಂಟೆ 1.5 ಗಂಟೆ ಇದೆ ಎರಡು ಸ್ಲೀವ್ಸಿಗೆ, ಮತ್ತು ನೆಕ್ಕಿಗೆ 1.5 ಗಂಟೆ. ಈ ರೀತಿ ಅಂದರೆ ತುಂಬ ಟೈಮ್ ಬೇಕಾಗುತ್ತೆ, ವರ್ಕ್ ಮಾಡೋದಕ್ಕೇ ತುಂಬ ಟೈಮ್ ತಗೊಳುತ್ತೆ. ಆದರೂ ಕೂಡ ನನಗೆ ಅವರನ್ನು ಬಿಟ್ಕೊಡೋದಕ್ಕೆ ಮನಸ್ಸಾಗಲಿಲ್ಲ. ಎಷ್ಟೇ ಕೆಲಸ ಇದ್ದರೂ ಕೂಡ ಅವ್ರ ಹತ್ರ ಬಟ್ಟೆನ ಇಸ್ಕೊಂಡು ಸ್ಟಿಚ್ ಮಾಡಿಕೊಟ್ಟೆ. ಈ ಬಟ್ಟೆಯಿಂದ ನನಗೆ ಒಟ್ಟು ಇವ್ರ ಬ್ಲೌಸಿಂದ ಎಲ್ಲದರಿಂದ ಸೇರಿ 5,000 ರೂಪಾಯಿ ಅಮೌಂಟ್ ಬಂತು. ಇವಾಗ ನಾನು ಒಂದು ದಿನ ಕಷ್ಟಪಟ್ಟಿದ್ದಕ್ಕೆ ಅಷ್ಟು ಅಮೌಂಟ್ ಬಂತು. ಇದ್ರ ಜೊತೆಗೆ ಬೇರೆ ಸ್ವಲ್ಪ ಬ್ಲೌಸ್ಗಳನ್ನೂ ಕೂಡ ಸ್ಟಿಚ್ ಮಾಡಿದ್ದೀವಿ. ಇದ್ರ ಜೊತೆಗೆ ಇದು ಕೂಡ ಅಮೌಂಟ್ ಬಂತು. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಕಸ್ಟಮರ್ ಬಂದಾಗ ಈ ರೀತಿ ಕಳ್ಕೊಬಾರ್ದು ಯಾರೇ ಆದರೂ ಕೂಡ. ವರ್ಕ್ ಬ್ಲೌಸ್ ಬಂದಾಗಂತೂ ಇರುವಾರ ಕಳ್ಕೊಳ್ಳೋದಕ್ಕೆ ಮನಸ್ಸೇ ಆಗಲ್ಲ. ನಿಮಗೂ ಕೂಡ ಇದೇ ರೀತಿ ಇರುತ್ತೆ ಅನ್ಕೋತೀನಿ. ಟೈಲರ್ಸ್ ಎಷ್ಟೇ ಬಿಜಿ ಇದ್ದರೂ ಕೂಡ ಯಾರಾದರೂ ಬಂದು ಕೇಳಿದಾಗ ಇಲ್ಲ ಅನ್ನೋದಕ್ಕೆ ಮನಸ್ಸಾಗಲ್ಲ. ಅದರಲ್ಲೂ ಈ ರೀತಿ ವರ್ಕ್ ಬ್ಲೌಸ್ಗಳಂದರೆ ಈಗ ಅಷ್ಟೊಂದು ಬಂಡವಾಳ ಹಾಕಿ ಮಿಷಿನೆಲ್ಲ ಇಟ್ಕೊಂಡು ನಾವು ಬೇರೆ ಕಡೆ ಕಳ್ಸೋದಕ್ಕೂ ಮನಸ್ಸಾಗಲ್ಲ ನಮಗೆ. ಅದರಲ್ಲೂ ಈ ಕಸ್ಟಮರ್ ಹೇಳಿದ್ರು, ಇಷ್ಟು ಅರ್ಜೆಂಟಲ್ಲಿ ತಗೋತಿದ್ದೀರಲ್ಲ, ಯಾವ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡ್ತೀರಾ ಅಂತ. ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಮಿಷಿನಲ್ಲಿ ವರ್ಕ್ ಮಾಡುತ್ತೆ ಅಂದರೆ ಏನೋ ಮಿಷಿನ್ಗೆ ಹಾಕಿದ ತಕ್ಷಣ ವರ್ಕ್ ಮಾಡಿಬಿಡುತ್ತೆ ಅಂತ ತಿಳ್ಕೊಂಡಿರ್ತೀರ. ಇಲ್ಲ, ಮಿಷಿನ್ಗೆ ವರ್ಕ್ ಮಾಡಬೇಕು ಅಂದರೂ ಒಂದೊಂದು ಡಿಸೈನು ಇಲ್ಲ ಅಂದರೂ 3ರಿಂದ 4 ಗಂಟೆ ಟೈಮ್ ಬೇಕಾಗುತ್ತೆ. ಎಷ್ಟೇ ಸಿಂಪಲ್ ಡಿಸೈನ್ ಆದರೂ ಕೂಡ ಬರೀ ನೆಕ್ ಒಂದು ಮಾಡ್ತೀನಿ ಅಂದರೆ 1.5-2 ಗಂಟೆ ಟೈಮ್ ತಗೊಳುತ್ತೆ. ಇವಾಗ ಇದನ್ನು ಮಾಡಿದ್ದೀನಲ್ಲ, ಇದು ನೋಡಿ, ಇದು ಸಿಂಪಲ್ ಆಗಿದೆ ಅಂತ ನಿಮ್ಗೆ ಅನಿಸುತ್ತೆ. ಆದರೆ ಇದನ್ನು ಮಾಡಬೇಕಾದ್ರೆ ಸ್ಲೀವ್ಸಿಗೆ 1 ಗಂಟೆ 20 ನಿಮಿಷ ಇದೆ ಸ್ಲೀವ್ಸಿಗೆ. ಇನ್ನು ಫ್ರಂಟ್ ಸೈಡಿಗೆ 30 ನಿಮಿಷ ಬರುತ್ತೆ. ಮತ್ತು ಸ್ಲೀವ್ಸಿಗೆ ಮಾಡಬೇಕು ಅಂದರೆ ಒಂದು 15 ನಿಮಿಷ 20 ನಿಮಿಷ ಈ ರೀತಿ ಇರುತ್ತೆ. ಒಂದು ಬ್ಲೌಸ್ನ 10 ನಿಮಿಷದಲ್ಲೇ ಮಾಡ್ಬೋದು. ಈ ರೀತಿ ಅದನ್ನು ಮಿಷಿನ್ಗೆ ಹಾಕಿದ್ರೆ ಅದು ಮಾಡಿಕೊಟ್ಬಿಡುತ್ತೆ ಅಂತ ಎಷ್ಟೋ ಜನ ತಪ್ಪಾಗಿ ತಿಳ್ಕೊಂಡಿರ್ತೀರ. ಇಲ್ಲ, ಅದಕ್ಕೂ ಕೂಡ ನಾವು ತುಂಬ ಅಂದರೆ ತುಂಬಾ ಕಷ್ಟಪಡಬೇಕು. ಅವರು ಬೆಂಗಳೂರಿಂದ ಬಂದಿದ್ದರು. ಅವ್ರ ಅಮ್ಮ ಫಸ್ಟೇ ಹೇಳಿದರು ನನಗೆ, ನನ್ನ ಮಗಳು ಬ್ಲೌಸ್ನ ತಂದು ಕೊಡ್ತಾಳೆ, ಒಂದೇ ದಿವಸ ಸ್ಟಿಚ್ ಮಾಡಿಕೊಡಪ್ಪ ಅಂತ. ಆದರೂ ಪರವಾಗಿಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಆದರೆ ಆ ಕಸ್ಟಮರ್ ಹೇಳಿದ್ದು ನೋಡಿ ನನಗೆ ಆಶ್ಚರ್ಯ ಆಯಿತು. ಅವ್ರು ಹೇಳಿದರು, ನೀವು ಇಷ್ಟೊಂದು ಬೇಗ ಆರ್ಡ್ರನ್ನ ತಗೋತಿದ್ದೀರಾ ಅಂದರೆ ನಿಮಗೆಲ್ಲ ಇವಾಗೆಲ್ಲ ಕಂಪ್ಯೂಟರ್ ಸಿಸ್ಟಮ್ ಆಗಿಬಿಟ್ಟಿದೆ, ಬೇಗ ಬೇಗ ಮಾಡ್ಬೋದು ಅಂತ ಹೇಳಿದ್ರು. ಇಲ್ಲ, ಯಾವುದೇ ಸಿಸ್ಟಮ್ ಆದರೂ ಕೂಡ ಕೆಲಸ ಏನು ಕೆಲಸ ಬರುತ್ತೆ ಅದೇ ಕೆಲಸ ಬರುತ್ತೆ. ಆದರೆ ಇದು ಮತ್ತೆ ನಾವು ಮಿಷಿನಲ್ಲಿ ಮಾಡ್ತಾರಲ್ಲ ಅವರೇನೆ ಬೇಕಾದ್ರೆ 1 ಅವರ್ಗೆ ವರ್ಕ್ ಮಾಡಿಕೊಡ್ತಾರೇನೋ. ಆದರೆ ಇದು ಆ ರೀತಿ ಎಲ್ಲ ಕಂಪ್ಯೂಟ್ರ್ ಮಿಷಿನಲ್ಲಿ ಒಂದು ಬ್ಲೌಸ್ ಮಾಡಬೇಕು ಅಂದರೆ ಮಿನಿಮಮ್ಮು ಸ್ಲೀವ್ಸು ಫ್ರಂಟು ಬ್ಯಾಕು ಎಲ್ಲ ಮಾಡಬೇಕು ಅಂದರೆ 2ರಿಂದ 2.5 ಗಂಟೆ ಟೈಮ್ ಆದರೂ ಬೇಕೇ ಬೇಕು. ನಾವು ಅದಕ್ಕೆ ಫಿಟ್ ಮಾಡಿ ಎಲ್ಲ ಅದನ್ನು ಆಲ್ಟ್ರೇಷನ್ ಮಾಡಿ ಅದನ್ನು ರೆಡಿ ಮಾಡಿ ನಾವು ಸ್ಟಿಚ್ ಮಾಡಿಕೊಡೋದಕ್ಕೆ ಅಷ್ಟು ಬೇಕು. ಸ್ಟಿಚಿಂಗಿಗೆ 1ರಿಂದ 1.25 ಗಂಟೆ ಟೈಮ್ ಆದರೆ ಸಾಕು, ಸ್ಟಿಚ್ ಮಾಡ್ಬೋದು. ಆದರೆ ವರ್ಕ್ ಮಾಡೋದಕ್ಕೇ ತುಂಬ ಟೈಮ್ ಬೇಕಾಗುತ್ತೆ. ಅದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಮಿಷಿನು ಅಂದರೆ ಏನೋ ಅದೇ ಬೇರೆ ಥರ ಮಾಡುತ್ತೆ ಅಂತ ತಿಳ್ಕೊಂಡಿರ್ತೀರ. ಆ ರೀತಿ ಇಲ್ಲ, ನಮಗೂ ಕೂಡ ತುಂಬ ಅಂದರೆ ತುಂಬಾ ಕಷ್ಟ ಇದೆ. ಎಷ್ಟೋ ಜನ ಮಾಡ್ತಿರೋರಿಗೆ ಗೊತ್ತಿರುತ್ತೆ. ಈ ಸೀಸನ್ನು ಮದುವೆ ಸೀಸನ್ ಆಗಿರೋದ್ರಿಂದ ಎಷ್ಟೋ ಜನ ಲೇಡೀಸ್ಗೆ, ಎಷ್ಟೋ ಜನ ಟೈಲರ್ಸ್ಗೆ ತುಂಬ ಕಷ್ಟ ಅಂದರೆ ಕಷ್ಟನೇ ಇರುತ್ತೆ. ಮನೆ ಮೇಂಟೈನ್ ಮಾಡಿಕೊಂಡು ಈ ರೀತಿ ಕೆಲಸ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ನಿಮಗೂ ಕೂಡ ಈ ರೀತಿ ಇದ್ದರೆ ನನಗೆ ಕಮೆಂಟ್ ಮಾಡಿ. ಎಷ್ಟೋ ಜನ ಕಂಪ್ಯೂಟರ್ ಮಿಷಿನ್ ವರ್ಕ್ ಮಾಡುತ್ತೆ ಅಂದರೆ ಅದೇನೋ ಬೇರೆ ರೀತಿಯೇ ಹೇಳ್ತಾರೆ. ಕೆಲವೊಬ್ಬರು ಕಷ್ಟನ ಅರ್ಥ ಮಾಡ್ಕೋತಾರೆ, ಕೆಲವೊಬ್ಬರು ಮಿಷಿನ್ ಅಂದರೆ ಮಿಷಿನ್ ಮಾಡುತ್ತೆ ನಿಮಗೇನು ಕಷ್ಟ ಅನ್ನೋ ರೀತಿ ಮಾತಾಡ್ತಾರೆ. ಆದರೆ ಅದನ್ನು ಏನು ಮಾಡೋಕ್ಕಾಗಲ್ಲ. ಕೆಲವೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ. ಕೆಲವೊಬ್ರು ತುಂಬ ಕಷ್ಟಪಟ್ಟಿದ್ದೀರಾ, ಪರವಾಗಿಲ್ಲ ತಗೊಳ್ಳಿ, ಇಷ್ಟು ಬೇಗ ಸ್ಟಿಚ್ ಮಾಡಿಕೊಟ್ಟಿದ್ದೀರಾ ಅನ್ನೋರು ಇರ್ತಾರೆ. ಕೆಲವೊಬ್ಬರು ಅದೇನು ಕಷ್ಟನ ಮಹಾ ಕಷ್ಟನ ಮಿಷಿನ್ ಕೆಲಸ ಮಾಡುತ್ತೆ ಅನ್ನೋರು ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಕಸ್ಟಮರ್ ಒಂದೊಂದು ಥರ ಇರ್ತಾರೆ. ಆದಷ್ಟು ಯಾರೆಲ್ಲ ವೀಡಿಯೋ ನೋಡ್ತೀರಾ, ಈ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಲೈಕು, ಶೇರು, ಕಮೆಂಟು ಮಾಡಿ. ಆದಷ್ಟು ನನಗೆ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡೋಕ್ಕೋ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಪ್ಲೀಸ್ ಪೂರ್ತಿ ವೀಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.